Everyone, welcome to my YouTube channel. ನಾನಿವತ್ತು ಒಂದು ಮಾರ್ನಿಂಗ್ 8:30ಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ಇವತ್ತು, ನನ್ನ ಮಗನಿಗೆ ಸ್ಕೂಲ್ ಇರಲಿಲ್ಲ, ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಇವತ್ತು ಹೊರಗಡೆ ಹೋಗೋದಿದೆ ಸ್ವಲ್ಪ. ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ವಿಡಿಯೋ ಇರುತ್ತೆ. ವಿಡಿಯೋನ ಮಿಸ್ ಮಾಡ್ದಲೆ ಫುಲ್ ಎಂಡ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡಿ, ಹೇಗಿದೆ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನೈಟ್ ದ್ರಾಕ್ಷಿನ ಮತ್ತು ಬಾದಾಮಿನ ನೆನೆ ಹಾಕಿದ್ದೆ. ಅದನ್ನು ಇವಾಗ ದ್ರಾಕ್ಷಿ ನೀರು ಕುಡಿದು ಬಾದಾಮಿನ ತಿಂತಾಯಿದ್ದೀನಿ. ಅದಾದಮೇಲೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು. ಇಲ್ಲೊಂದು ಮನೇನ ಡೆಮಾಲಿಷ್ ಮಾಡ್ತಾ ಇದ್ದಾರೆ JCBಲಿ. ಅದನ್ನು ನನ್ನ ಮಗ ನೋಡ್ಕೊಂಡು ನಿಂತಿದ್ದಾನೆ, ಈ ಜಾಗ ಬಿಟ್ಟು ಕದಲ್ತಾ ಇಲ್ಲ. ನಾವು ಕೂಡ ಹಾಗೆ ಅಲ್ವಾ, ಚಿಕ್ಕ ವಯಸ್ಸಲ್ಲಿ ಏನಾದರೂ ಒಂದು ಗಾಡಿಗಳು ಬಂದುಬಿಟ್ರೆ ಅದನ್ನೇ ನೋಡ್ಕೊಂಡು ನಿಂತಾ ಇದ್ವಿ. ಗ್ರೀನ್ ಟೀನ ಕುಡಿದೆ ಜೇನುತುಪ್ಪನ ಸೇರಿಸ್ಕೊಂಡು. ಸುಸ್ತಾಗ್ತಿತ್ತು ಅಂತೇಳ್ಬಿಟ್ಟು ಎಳ್ನೀರು ತಂದಿದ್ರು ನಮ್ಮ ಹಸ್ಬೆಂಡು. ಎಳ್ನೀರನ್ನ ಕುಡಿದು ಟಿಫನ್ನ ಮಾಡಿಕೊಂಡೆ. ಟಿಫನ್ಗೆ ಚಪಾತಿ ಮತ್ತು ಲೆಮನ್ ಚಿಕನ್ನ ಮಾಡ್ಕೊಂಡಿದ್ದೆ. ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬಿಟ್ಟು ನಮ್ಮ ಚಂದುನ ನೋಡ್ಕೊಂಬರೋಣ ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಅಂತೂ ತುಂಬಾ ಬಿದ್ದಿತ್ತು. ಇಲ್ಲಿ ನನ್ನ ಮಗ ಆಟ ಆಡ್ಕೊತ ಕೂತಿದ್ದಾನೆ. ಅದಾದಮೇಲೆ ಫುಲ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಅಡುಗೆ ರೂಮ್ನ. ಚಿನ್ನಮ್ಮ ಕಸ ಎಲ್ಲ ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರು. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ಫುಲ್ ನನ್ನ ಮೇಕಪ್ ಐಟಮ್ ಎಲ್ಲ ತಗೊಂಡು ಎಲ್ಲ ಹರಡ್ಬಿಟ್ಟಿದ್ದಾನೆ. ಇನ್ನು ಅವನಿಗೆ ನಿಧಾನಕ್ಕೆ ಪೂಸಿ ಹೊಡ್ಕೊಂಡು ಎಲ್ಲ ಮೇಕಪ್ ಐಟಮ್ ಎಲ್ಲ ನಿಧಾನಕ್ಕೆ ಎತ್ತಿಡ್ತಾ ಇದ್ದೀನಿ, ಇಲ್ಲಾಂದರೆ ಹತ್ತು ಬಿಡ್ತಾನೆ ತುಂಬ. ಸೊ ಹಂಗಾಗಿ ಗುಂಡುಗೂ ಯಕ್ಷಿಗೂ ರೆಡಿ ಮಾಡಿ ಬಿಟ್ಟೆ. ನನ್ನ ಚಿನ್ನಮ್ಮನೂ ರೆಡಿ ಆಗ್ತಾ ಇದ್ದಾರೆ ಇವಾಗ. ಸೌಂಡ್ ಬರೋ ಶೂ ಹಾಕಿದ್ದಕ್ಕೂ ಅದಕ್ಕೂ ನನ್ನ ಮಗ ಎಲ್ಲ ಮನೆಯೆಲ್ಲ ಪೆಂಕು ಪೆಂಕು ಅಂದ್ಕೊಂಡು ಎಲ್ಲ ಓಡಾಡ್ತಾ ಇದ್ದಾನೆ. ಅದಾದಮೇಲೆ ಮಕ್ಕಳಿಗೆ ಆ ಫ್ರೂಟ್ಸ್ನ ತೊಗೊಂಡು ಬಾಕ್ಸಲ್ಲಿ ಹಾಕ್ಕೊಂಡೆ. ಸೊ ಅಂಗಡಿ ತಿಂಡಿ ಏನೂ ಕೊಡಲ್ಲ, ಹಂಗಾಗಿ ಇದನ್ನೇ ತಿನ್ನಲಿ ಅಂತೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ಇನ್ನು ಚಂದುಗೋಸ್ಕರ ಫ್ರೂಟ್ಸ್ ಮತ್ತು ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ರು, ಅದನ್ನು ಕೂಡ ಅವಳಿಗೆ ಎತ್ತಿಟ್ಕೊಂಡೆ. ಚಿನ್ನಮ್ಮನೆ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕೆಲಸ ಮಾಡ್ಕೊತಿದ್ದೆ ಅಂತೇಳ್ಬಿಟ್ಟು ಅವರೇ ದೀಪ ಹಚ್ಚಿದ್ರು. ಇನ್ನು ನಾನು ಸಿಂಪಲಾಗಿರೋ ಡ್ರೆಸ್ ಹಾಕೊಂಡೆ. ಚಂದು ಅಲ್ಲಿ ಬಂದ್ಬಿಟ್ಟು ಬೇರೆ ಡ್ರೆಸ್ ಹಾಕೊಂತಿದ್ದಂತೆ ಅಕ್ಕ ಅಂತ ಹೇಳಿದ್ಲು. ನಾನು ಇಲ್ಲಿಂದ ಏನು ತೊಗೊಂಡೋಗೋದು ಅಂತೇಳ್ಬಿಟ್ಟು ಅವಳದೇ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಂಗೆ ಸಿಂಪಲಾಗಿರೋ ಡ್ರೆಸ್ನ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ ಇವಾಗ.
ಆಟೋ ಬುಕ್ ಮಾಡಿದ್ವಿ, ಬಂತು ಇವಾಗ ಹೋಗ್ತಾ ಇದ್ದೀವಿ ಆಟೋ ಹತ್ರ. ಗವ್ವ.
ಇನ್ನು ಆಟೋದಲ್ಲಿ ಕುತ್ಕೊಂಡು ಇವಾಗ ಹೊರಟ್ವಿ. <laughs> ಚಿನ್ನಮ್ಮ ಫೋಟೋ ತೆಗಿತಿದ್ದೀನಿ ಅಂತೇಳ್ಬಿಟ್ಟು ಫೋಸ್ ಕೊಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಿಲ್ಲ, ಸುಮ್ಮನೆ ಹಂಗೆ ಫೋಸ್ ಕೊಡ್ತಾ ಇದ್ದಾರೆ. ನನ್ನ ಮಗ ಹಾಯ್ ಮಾಡ್ತಾ ಇದ್ದಾನೆ. ಒಂದು ಅಂತೂ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ಲು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತೇಳ್ಬಿಟ್ಟು. ತುಂಬ ಟ್ರಾಫಿಕ್ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಆಲ್ಮೋಸ್ಟ್ ಅವಳು PG ಹತ್ರ ಬಂದ್ವಿ. ಇವಾಗ ಬಂದಿದ ತಕ್ಷಣ ನಮ್ಮ ಗುಂಡು ಅಂತೂ ಅವಳ ಹತ್ರ ಹೋಗ್ಬಿಟ್ಟ. ಇದೇ ಅವಳಿರೋಂಥ PG. PG ಅಂತೂ ತುಂಬಾ ಚೆನ್ನಾಗಿತ್ತು. ಹೋದ್ವಿ PG ಹತ್ರ. ಇನ್ನೇನು ಡ್ರೆಸ್ ಚೇಂಜ್ ಮಾಡ್ಕೊಂತೀಯಂತೆ ಬಾ ಅಕ್ಕ ಅಂತೇಳ್ಬಿಟ್ಟು ಕರೆದ್ಲು. ಅವನಂತೂ ಗುಂಡು ಅಂತೂ ಅವಳ ಹತ್ರನೇ ಹೋಗಿದ್ದಾನೆ, ಬರ್ತಾ ಇಲ್ಲ ನನ್ನ ಹತ್ರ. ನಮ್ಮ ಬರೋವಾಗಿರಲಿಲ್ಲ, ಸೊ ಹಾಗಾಗಿ ಅವ್ರು ಕೆಳಗಡೆನೇ ಕೂತಿದ್ರು ರಿಸೆಪ್ಷನಲ್ಲಿ. ಹಂಗೆ ಇಲ್ಲಿ ನಾವೊಂದು ಸ್ವಲ್ಪ ಹೊತ್ತು ಬಂದು ಇಬ್ಬರು ಕೂಡ ಟೈಮ್ ಸ್ಪೆಂಡ್ ಮಾಡಿ, ಹಂಗೆ ಐಲೈನರ್ ಹಚ್ಚುತ್ತೀನಿ ಬಾರಕ್ಕ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಹಂಗೆ ಐಲೈನರ್ ಹಚ್ಕೊಂಡು ಹಂಗೆ ವಾಚ್ ಎಲ್ಲ ನೋಡ್ತಾ ಇದ್ಲು, ಅಣ್ಣ ಕೊಡಿಸಿದ್ದ ಹಂಗೆ ಹಿಂಗೆ ಅಂತ ಅಂದ್ಕೊಂಡು. ಅಷ್ಟೊತ್ತಿಗೆ ನನ್ನ ಮಗ ಫೋನ್ ಇಟ್ಕೊಂಡು ಬೀಳಿಸೇ ಬಿಟ್ಟ. ಇನ್ನೇನು ಅದಾದಮೇಲೆ ನಾವು ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿ ನನ್ನ ಗುಂಡುಗೆ ಬೇಡ ಬೇಡ ಅಂತಿದ್ದೀನಿ, ನೀನು ಬೇಡ ನೀನು ಇಲ್ಲೇ ಇರು ಅಂತ ಹೇಳ್ತಿದ್ದೀನಿ. ಅದಕ್ಕೆ ಏನಿಲ್ಲ ಪಾಪು ಬೇಕು, ಅಮ್ಮ ಕರ್ಕೊ ಅಮ್ಮ ಕರ್ಕೊ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇದ್ದಾನೆ. ಇಲ್ಲ ನಾನು ಬೇಡ ಅಂತ, ಅವ್ನು ಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ ನೋಡೋಣ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕೆಳಗಡೆ ಇಳಿದು ಇನ್ನೇನು ಟೈಮ್ ಆಯಿತು ಹೊರಡೋಣ ಅಂತ ಹೇಳ್ಬಿಟ್ಟು M5 mall ಇದೆ, ಅಲ್ಲಿಗೆ ಹೋಗೋಣ ಬಾ ಅಕ್ಕ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾಳೆ ಇವಾಗ ಚಂದು. ಇನ್ನೇನು ಆಟೋ ಎಲ್ಲ ಬುಕ್ ಮಾಡಿದ್ವಿ, ಆಟೋ ಬರೋದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಸ್ಮೈಲ್ ಕೊಡ್ತಾ ಇದ್ದಾರೆ ಹೊರಗಡೆ ಬರ್ತಾ. ಹಿಂಗೆ ಬಂದ್ವಿ, ಇನ್ನೇನು ಆಟೋ ಬುಕ್ ಮಾಡಿದ್ವಿ, ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಇವಾಗ. ಹಾಗೆ ಅದು ಇದು ಮಾತಾಡಿಕೊಂಡು ನಿಂತಿದ್ವಿ. ಅಷ್ಟೊತ್ತಿಗೆ ಆಟೋ ಕೂಡ ಬಂತು. ಇನ್ನೇನು ಆಟೋ ಹತ್ಕೊಂಡು ಹೊರಟ್ವಿ ಇವಾಗ. ಅಪರೂಪಕ್ಕೆ ಸಿಕ್ಕಿದ್ಕೂ ಅದಕ್ಕೂ ಮಾತಾಡ್ಕೊಂಡು ಬರ್ತಾಯಿದ್ದೀವಿ ಆಟೋದಲ್ಲಿ ಮೂರು ಜನನೂ ಕೂಡ ಅದು ಇದು ಹಂಗೆ ಹಿಂಗೆ ಅಂತ ಅಂದ್ಕೊಂಡು. ಅದಾದಮೇಲೆ ಫೈನಲಿ ಬಂದ್ವಿ ಮಾಲ್ ಹತ್ರ. ಮಾಲ್ ಅಂತೂ ತುಂಬಾ ಚೆನ್ನಾಗಿತ್ತು, ಎಲೆಕ್ಟ್ರಾನಿಕ್ ಸಿಟಿಲಿರೋದು M5 ಮಾಲು. ಎಂಟ್ರೆನ್ಸ್ ಹೊರಗಡೆ ಈ ರೀತಿ ಇತ್ತು, ಆರ್ಟ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಒಳಗಡೆ ಹೊರಟ್ವಿ. ಒಳಗಡೆ ಹೊರಟ್ಮೇಲೆ ಚಂದು ಯಕ್ಷಿಗೆ ಫೋಟೋ ತೆಗಿತೀನಿ ಬಾ ಅಂತೇಳ್ಬಿಟ್ಟು ಇಲ್ಲೊಂದು ಟೇಬಲ್ ಇತ್ತು, ಅದ್ರ ಮೇಲೆ ಬಂದು ಬಂದು ಕೂರಿಸ್ತಾ ಇದ್ದಾಳೆ. ಚೆನ್ನಾಗಿತ್ತು ಟೇಬಲ್ ಫೋಟೋ ತೆಗಿಯೋದಕ್ಕೋಸ್ಕರ. ಅವನಂತೂ ಅವಳ ಹತ್ರ ಬಂದುಬಿಟ್ರೆ ಫುಲ್ಲು ಅವಳನ್ನೇ ಹಚ್ಕೊಂಡ್ಬಿಡ್ತಾನೆ, ನಮ್ಮ ಹತ್ರ ಬರೋದೇ ಇಲ್ಲ. ಅವಳಂದ್ರೆ ಅಷ್ಟು ಇಷ್ಟ ಅವನಿಗೆ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂದರೆ, ಅವಳು ನಾನು ಕೂರೋದಕ್ಕೆ ಬಿಡ್ತಾಯಿಲ್ಲ, ನಿಲ್ಲೋದಕ್ಕೆ ಬಿಡ್ತಾಯಿಲ್ಲ, ಫುಲ್ಲು ಅವಳನ್ನ ಗೋಳಿಕಂತ ಇದ್ದಾನೆ, ಬರ್ತಾನೆ ಇಲ್ಲ ಫೋಟೋ ತೆಗಿಯೋದಕ್ಕೆ. ಅದಾದಮೇಲೆ ಬಾ ಬೇಡ ಇರಲಿ ಫೋಟೋ ಅಂತೇಳ್ಬಿಟ್ಟು ಹೇಳಿದ್ವಿ. ಇಲ್ಲ ಅಕ್ಕ ಒಂದೇ ಒಂದು ಫೋಟೋ ತೆಗಿತೀನಿ ಇರು ಅಂತೇಳ್ಬಿಟ್ಟು ಹೇಳಿದ್ಲು. ಇಲ್ಲ ಬೇಡ ಬಾ ಅಂತೇಳ್ಬಿಟ್ಟು ಹಂಗೆ ಬಂದ್ವಿ. ಇನ್ನೇನು ಹಂಗೆ ಇಬ್ಬರು ಒಂದು ವಾಕ್ ಬರ್ಬೇಕಾದ್ರೆ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಹಂಗೆ ತುಂಬ ದಿವಸದ ಮೇಲೆ ಸಿಕ್ಕಿದ್ದಕ್ಕೂ ಅದಕ್ಕೂ ಅವಳೊಂದು ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ. ಅವಳ ಫೇಸಲ್ಲೇ ಗೊತ್ತಾಗ್ತಿದೆ ಅವಳು ಯಾವ ರೀತಿ ಇದ್ದಾಳೆ ಅಂತೇಳ್ಬಿಟ್ಟು. ನನ್ನ ಮಗುನ ಯಕ್ಷಿ ಜೊತೆ ಸೇರ್ಕೊಬಿಟ್ರೆ ಇವಳು ಕೂಡ ಮಗು ಆಗ್ಬಿಡ್ತಾಳೆ ಅವನ ಜೊತೆ. ಇಬ್ಬರು ನೋಡಿ ಯಾವ ಥರ ಆಟ ಆಡ್ತಿದ್ದಾರೆ ಅಂತೇಳ್ಬಿಟ್ಟು ಅಷ್ಟು ಅವಳನ್ನ ಕೇರ್ ಮಾಡಿ ಅಷ್ಟು ಚೆನ್ನಾಗಿ ಜೋಪಾನವಾಗಿ ನೋಡ್ಕೊತಾಳೆ. ಅದಾದಮೇಲೆ ಫೈನಲಿ ಇಲ್ಲಿ ಅಕ್ಕ ಇಲ್ಲಾದರೂ ಒಂದು ಫೋಟೋ ತೆಗಿಯೋಣ ಅಂತೇಳ್ಬಿಟ್ಟು ಇಬ್ರಿಗೂ ಕೂಡ ಕೂರಿಸಿ ಹಂಗೂ ಹಿಂಗೂ ಮಾಡಿ ಏನೇನೋ ಪೂಸಿ ಹೊಡೆದು ಈ ಕಡೆ ನೋಡು ಆ ಕಡೆ ನೋಡು ಅಂದ್ಕೊಂಡು ಇಬ್ಬರಿಗೂ ಕೂಡ ಫೋಟೋ ತೆಗಿತಾ ಇದ್ವಿ. ಇಲ್ಲೊಂದು ಹಂಗೆ ಒಂದು ಎಲ್ಲರೂ ಕೂಡ ಒಂದು ಸ್ವಲ್ಪ ಹಂಗೆ ಫೋಟೋ ತಗೊಂಡ್ವಿ. ಫೋಟೋ ತಗೊಂಡಾದ್ಮೇಲೆ ನನ್ನ ಮಗ ಅಮ್ಮ ನನಗೆ ತಿರುಗಿಸು ತಿರುಗಿಸು ಅಂತ ಹಠ ಮಾಡ್ತಿದ್ದ. ಹಂಗೆ ಒಂದು ರೌಂಡ್ ಹಂಗೆ ತಿರುಗಿಸ್ಬಿಟ್ಟು ಅವನಿಗೆ ಸರ್ ನಡಿ ಆಯಿತು ಸಾಕು ಅಂತೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ, ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು ಹಂಗೆ ಬಂದ್ವಿ ಮೇಲ್ಗಡೆ. ಹಂಗೆ ಮಾಲ್ ಮೇಲ್ಗಡೆ ಬಂದ್ವಿ. ಇಲ್ಲಿ ಒಂದಣ್ಣ ನೋಡಿ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿದೆ ತುಂಬ ತಗೊಳ್ಳಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. youtube video ಮಾಡ್ತಾಯಿದ್ದೀರಾ, ಬೇಡ ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತೇಳ್ಬಿಟ್ಟು ಕೈ ಅಡ್ಡ ಇಟ್ಕೊತಿದ್ದಾರೆ. ನನ್ನ ಫೇಸ್ ನಾನು ಯಾರಿಗೂ ತೋರಿಸಲ್ಲ ಹಂಗೆ ಹಿಂಗೆ ಅಂತೇಳ್ಬಿಟ್ಟು, ಇರಲಿ ಪರವಾಗಿಲ್ಲ ಇರಲಿ ಪರವಾಗಿಲ್ಲ ತೋರಿಸಿ ಫೇಸ್ ಅಂತೇಳ್ಬಿಟ್ಟು ನಾವು ಹಾಗೆ ಮಾತಾಡಿಸ್ಕೊಂಡು ಇಲ್ಲಿ ಕೀ ಬೆಂಚ್ ಮಾರ್ತಾಯಿದ್ರು ಮಾಲಲ್ಲಿ. ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಇದು ಬೇಡ ಅದು ಬೇಡ ಅದು ಬೇಡ, ಗೊಂಬೆದೇ ಇತ್ತು ಫುಲ್ ಎಲ್ಲದೂ ಕೂಡ. ಅಮ್ಮ ಅದು ಕೊಡಿಸು ಅಮ್ಮ ಇದು ಕೊಡಿಸು ಅಂದ್ಕೊಂಡು ತುಂಬಾ ಹಠ ಮಾಡ್ತಿದ್ದ. ಅದಾದಮೇಲೆ ಫೈನಲಿ ಯಾವುದೋ ಒಂದು ತಗೊಂಡು ಬಂದ್ವಿ. ಇಲ್ಲಿ ಆಟ ಆಡಿಸ್ತಾ ಇದ್ವಿ. ನನ್ನ ಮಕ್ಕಳಿಗೆ ತುಂಬಾ ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ಹಂಗೆ ಆಟ ಆಡ್ಸೋದಕ್ಕಂತೂ ಆಗಲ್ಲ, ತುಂಬ ರೈಟ್ ಹೇಳಿದ್ರು. ಸೊ ಹಂಗೆ ಒಂದು ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಕೂರಿಸ್ಬಿಟ್ಟು ಹಂಗೆ ಆಟ ಆಡಿಸ್ತಾ ಇದ್ದೀವಿ. ವಿಚಾರಿಸಿದ್ವಿ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು, ತುಂಬಾ ಇಷ್ಟ ಆಗಿತ್ತು ಇಬ್ರಿಗೂ ಕೂಡ. ಅವರು ಇಲ್ಲ 2,500 ಅಂತ ಹೇಳ್ಬಿಟ್ಟು ಹೇಳಿದ್ರು. 6 ತಿಂಗಳಿಗೆ ರಿಜಿಸ್ಟ್ರ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸುಮ್ಮನೆ ಯಾಕೆ ಬೇಡ ಅಂತ ಹೇಳ್ಬಿಟ್ಟು, ಏನೋ ಇವ್ರು ಆಟ ಆಡಲ್ಲ ಮಾಡಲ್ಲ, ಒಂದೆರಡು ನಿಮಿಷ ಕೂತ್ಕೊತಾರೆ ಅಷ್ಟೇ ಅಂತ ಹೇಳ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಇಲ್ಲಿ ಚಂದು ಕೂತಿದ್ಲು ಅಂತ ಹೇಳ್ಬಿಟ್ಟು ಅವನು ಕೂತ್ಕೊತೀನಿ ಅಂತ ಹೇಳ್ಬಿಟ್ಟು ಚೇರ್ ಮೇಲೆ ಅವನೇ ಹತ್ತಿ ಕೂತ್ಕೊಂಡಿದ್ದಾನೆ. ಹಂಗೆ ಬಾ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರಿತಾ ಇದ್ದಾನೆ. ಅದಕ್ಕೆ ಅವಳು ಇಳಿಸ್ಕೊಂಡು ಕರ್ಕೊಂಡು ಹೋದ್. ಹಂಗೆ ಒಂದೆರಡು ನಿಮಿಷ ಅವಳ ಜೊತೆ ಆಟ ಆಡ್ದ ಅವನು. ಅದಾದ್ಮೇಲೆ ಬರ್ಗರ್ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದೆರಡು ಬರ್ಗರ್ನ ಆರ್ಡ್ರ್ ಮಾಡಿಕೊಂಡು ಎಲ್ಲರೂ ಕೂಡ ಬರ್ಗರ್ನ ತಿಂದ್ವಿ. ಸ್ವಲ್ಪ ಗಾಯ ಆಗಿತ್ತು, ಅದನ್ನು ಚಂದು ಹತ್ರ ತೋರಿಸ್ತಾ ಇದ್ದಾನೆ ನನ್ನ ಮಗ. ಚಂದುಗೆ ಚಾನಲ್ ಬಗ್ಗೆ ಏನಾರು ಹೇಳು ಅಂದೆ.
ಏನಾರ ಹೇಳಿ ಮೇಡಮ್ ನಮ್ಮ youtube ಚಾನಲ್ಗೆ.
ಏನು ಹೇಳಿ, ನಮ್ಮಿಂದ ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗ್ತಿದೆ ಅನಿಸಿದ್ರೆ ಮತ್ತು ನಮ್ಮಿಂದ ಏನಾದರೂ ಬೆನಿಫಿಟ್ ಸಿಗ್ತಿದೆ ಅಂತ ಹೇಳಿದ್ರೆ ನೋಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ. ಏನಾದರೂ ನಮ್ಮಿಂದ ಒಂದು ಚಿಕ್ಕ ಸಣ್ಣ ಪುಟ್ಟ ಮಾಹಿತಿ ಕೊಡೋಕ್ಕಾದರೆ ಕೊಡ್ತಿರ್ತೀವಿ, ನೀವು ತಿಳ್ಕೊಂತೀರಿ ಅಂತ ಹೇಳ್ತಾ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. Thank you, ಧನ್ಯವಾದಗಳು.
ಇನ್ನು ಅಲ್ಲಿಂದ ಊಟಕ್ಕೆ ಹೊರಗಡೆ ಹೋಗೋಣ ಹೋಟ್ಲಿಗೆ ಅಂತೇಳ್ಬಿಟ್ಟು ಹೊರಟ್ವಿ. ಇವಾಗ ಹೋಟ್ಲ್ ಹತ್ರ ಬಂದ್ವಿ. ಇನ್ನೇನು ಹೋಟ್ಲ್ ಹತ್ರ ಬಂದು ಇಲ್ಲಿ ನನ್ನ ಮಗ ನೋಡಿ ಅವಳಿಗೆ ಮುತ್ಕೊಡು ಅಂದಿದ್ದಕ್ಕೆ ತುಟಿಗೆ ಮುತ್ತು ಕೊಡ್ತಾ ಇದ್ದಾನೆ. ಅವಳಂತೂ ಫುಲ್ ಖುಷಿಯಾಗ್ಬಿಟ್ಲು. ಅದಾದ್ಮೇಲೆ ಊಟ ಕೂಡ ಆರ್ಡರ್ ಮಾಡಿದ್ವಿ, ಊಟ ಕೂಡ ಬಂತು. ಊಟ ಬಂದಮೇಲೆ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಮತ್ತೆ ಫುಲ್ ಎಲ್ಲ ಊಟ ಎಲ್ಲ ಮುಗಿಸಿ ಇನ್ನು ಜುಡಿಯೋಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ತಗೊಳೋದಿತ್ತು ನನ್ನ ಮಕ್ಕಳಿಗೆ, ಬಟ್ಟೆ ತೊಗೊಂಬರೋಣ ಅಂತೇಳ್ಬಿಟ್ಟು ಬಟ್ಟೆನ ತಗೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ. ಇಲ್ಲಿ ನೋಡಿ ಹಂಗೆ ಒಂದು ಕನ್ನಡಿ ಮುಂದೆ ಫೋಸ್ ಕೊಡೋಣ ಅಂತೇಳ್ಬಿಟ್ಟು ಇಬ್ಬರು ಕೂಡ ಫೋಸ್ ಕೊಟ್ಟು ಚಂದಕ್ಕೆ ಬಾಯ್ ಹೇಳಿ ಮನೆ ಹತ್ರ ಹೊರಟ್ವಿ. ತುಂಬಾ ಬೇಜಾರಾಗ್ತಾಯಿತ್ತು, ಏನೂ ಮಾಡೋಂಗಿಲ್ಲ. ಅವಳಿಗೂ ಕೂಡ ಕೆಲಸ ಫ್ರೀ ಇರಲಿಲ್ಲ, ಸೊ ಹಂಗಾಗಿ ನಾವೇ ಹೋಗಿದ್ವಿ ನೋಡೋದಕ್ಕೆ. ಇನ್ನು ನನ್ನ ಮಗ ಅಂತೂ ಫುಲ್ ಬೇಜಾರು ಮಾಡ್ಕೊಂಡಿದ್ದ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. Bye friends, take care.